ನಮ್ಮ ಶಾಂತಿ ಇಲ್ಲ, ಎತ್ತ ಹೋಗೋಳೆ. ಕೂ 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 ಕೂ. ಬೌ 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 ಬೌ. ಏನು ಈಚೆ ಬರಲ್ಲ ಅಂತಾಳೆ, ಒಳಗೆ ಸೇರ್ಕೊಂಡು ಸಾಯ್ತಾ ಇರ್ತಾಳೆ ಅವಾಗ ನೋಡು. ಜೈ, ಏ ಜಯಪ್ರದ.
ಆ ದಯ್ಯಮ್ಮಂತು ತಾಣೆ ಯಪ್ಪನ.
ಏನು ಏನು ಹೇಳು, ನೆನ್ನೆ ನಿನ್ನೆನ್ರಿ ಹೆಂಗೆ ಒಯ್ದ ತಿಳಿತಾನಂಕ? ಲೇ, ಅವನು ಯಾವನ ಸೀಟಿ ಬದಾಕ್ಬಿಟ್ಟವನ್ಲೇ, ನಾವು ಅಲ್ಲಿದ್ರಿ ಇಲ್ಲಿದ್ರಿ ಅಂತ. ಹ್ಞೂ.
ಅಯ್ಯ ನಿಮ್ಮ ಮಕ್ ಮುಚ್ಚೋಗ, ಅವನು ಆ ಶೀಟೆಲ್ಲ ನಿನ್ನ ಮಗಳ ಶೀಟಿ ಬರ್ತಾಕಿರೋದು, ನಮ್ಕಲ್ಲ.
ಲೇ, ನಾವು ಮೊನ್ನೆ ಪಿಕ್ಚರ್ಗೆ ಹೋದಾಗ, ಮಸಾಲೆ ದೋಸೆ ತಿನ್ನಕ್ಕೆ ಹೋದಾಗ ಅವ್ನು ಯಾರೋ ಒಬ್ಬ ನಮ್ಮ ಹಿಂದಿಂದನೇ ಬರ್ತಾ ಇದ್ನು, ಅವನೇ ಇರಬೇಕು ಸೀಟಿ ಬತ್ತಾಕಿರೋದು.
ಹಂಗಂತೀಯ? ಹಂಗಾರೆ ಊರಿನ ಕಡೆ ನಿನ್ನ ಮಗಳ ಅವನ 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 ಜೊತೆಗೆ ಪಿಸ್ ಪಿಸ ಪಿಸ್ ಪಿಸ ಅಂತ ಮಾತಾಡ್ತಾಳೆ.
ಅವನು ಯಾರೋ ಇವಳು ಕಾಲೇಜ್ಗೆ ಹೋಗ್ತಾನಲ್ಲ, ಅವನ ಫ್ರೆಂಡ್ ಅಂತೆ.
ಫ್ರೆಂಡ್ ಹೋಗ್ಗಂಟು ಅವಳು ಯಾಕೆ ಹೋಗ್ಬೇಕಾಗಿತ್ತು ನನ್ನ? ನೋಡ, ಇದೇ ಲಾಸ್ಟ್, ಇನ್ನೊಂದ್ಕಿತ ಏನೋ ನನ್ನ ಜೊತೆಗೆ ಮಾತಾಡಿದ್ದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ತಾ.
ಓ ಪತ್ತಲ್ಲಪ್ಪ, ಏನ್ ಮಾಡ್ತಾ ಅಲ್ಲಿ?
ಅಯ್ಯೋ, ನಮ್ದೊಂದು ಕೋಳಿ ಈ ಕಡೆಗೆ ಹೋಯ್ತಮ್ಮ, ಬರೇ ಇಲ್ಲ, ಅದಕ್ಕೆ ಕೂಗ್ತಾ ಇದ್ದೀನಿ.
ಅದೇ ಮಾತಾಡ್ತಾ ದಯ್ಯಮ್ಮನ ಜೊತೆದ?
ಏನು ಮಾತಾಡ್ತಾರೆ? ಕೋಳಿ ಬಂತ ಅಂತ ಕೇಳ್ತಾ ಇದ್ನು, ಇಲ್ಲ ಅಂತ ಹೇಳ್ತಾ ಇದ್ನಿ. ಏನು ಮಾತಾಡ್ತಾರೆ? ಹೌ, ಇವಳಿಗೆಲ್ಲ ತಿಳಿದು ಬಿಡ್ತದೆ.
ಮಾ ದಯಮ್ಮ ಮಾತಾಡ್ತಾಳೆ, ಕಲ್ಲಿಡು ಚೈಲಂತಿತ್ತಡೆ ಎತ್ತೋಲೆ. ಅದಕ್ಕೆ ಯಪ್ಪ ನೀನ ಮಾತಾಡಕ ಬಂದವನೆ.
ಲೇ, ನಿಂಗ್ಯಾಕೆ ನಿಂಗೆ ಯಾಕಂತ ಬಾಯಿ ಮುಚ್ಕೊಂಡು ಹೋಗೋ.
ಓ ಎತ್ತಪ್ಪ, ಓಡಾಡ್ತಾ ಇದ್ ನೀನು?
ಹಾಂ, ಕೆಲ್ಸದ ಕೆಲ್ಸದ ನಂಕ.
ಓ ಚೈಲಂತಿತ್ತಡೆ ಬಂದ್ಮೇಲೆ ಹೇಳ್ತೀನಿ ನೋಡಿ ನಿನ್ ಮೇಲೆ.
ನೀನೇನು ಹೇಳೋದು? ಏನು ಹೇಳೋದಂತ? ಹಾಂ, ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲ? ನಿನ್ ಕೆಲಸ ಏನೋ ನೋಡೋಕ್ಕಾಗಲ್ಲ? ಅಕ್ಕಪಕ್ಕದ ಸುದ್ದಿ ನಿಂಗ್ಯಾಕೆ?
ನಿಂಗೂ ಅಷ್ಟೇ, ಅಕ್ಕಪಕ್ಕ ಕೊಡ್ತಿದ್ದಿ ನಿನ್ ತಾತ ನಿನ್ ತಾತ ಏನೋ ಹತ್ತು ನೋಡ್ಕ ನೀನು. ನಿನ್ ಯಾಕೆ ಹೇಳು? ನಿನ್ನ ಹತ್ರ ಇರೋದೆಲ್ಲ ತೆತ್ತು ಬುದ್ಧಿನೇ, ಒಳ್ಳೆ ಬುದ್ಧಿ ಏನಾದ ನಿನ್ನ ಹತ್ರ? ತೂ ನಿನ್ ದೇಮ್ ಕತೆ ಬೆಂತಿತ್ತ ಓ ಇಲ್ಲಿಂದ ತಾಯ್ತಾ ಇರ್ತಾಳೆ ಯಾವಾಗ ನೋರು.
ವಾ, ಏಟಕ್ಕೆ ತಿಂತೀಯ ನನ್ನ ಕೈಗ?
ನೀನ್ ಏತಲ್ ತಿಂತೀಯಲ್ಲ, ನಾನು ಏತಲ್ ತಿಂತೀನಿ ನೋಡ ನೋರು. ತೇತು ಹೊತ್ತು ಹೆಂಗಿಡ್ಬೇಕಾ ಮುಖವ ಬೇಗ ನಗ್ತಾ ಬಂದಿಡೋದ್ ನಿಂಕ ತುಪಡ ಹಾಕಿದ್ದ ಅಂತಂದ.
ಲೇ.
ಲೇ, ನೀನೇನೆ? ಏನ ಏನೇ ಮಾತಾಡ ಮಾತಾಡ ಬಿತ್ತಿದೀನಂದ್ರೆ ಎಂದಿಡಕ ನಿಂಕ ಗೂಬೆಂತ ಬಂದ.
ದುರಂಕರನೇ ನಿಮ್ಗ? ದುರಂಕರ ಬಡವ್ರನ್ಕಂಡ್ರೆ?
ನಿಂಕ ದುರಂತಡ ನಂತಲ್ಲ ಬಾಮಿ ತಂದು ಹೋಗಿ ಇಲ್ಲಿಂದ, ಇಲ್ಲಾನೆ ಪಡ್ಕೆ ಎತ್ಕೊಂಡ್ ಬಂದ್ಬಿಟ್ಟು ನೋಡ್ತಾ.
ವಾ, ಜಾಸ್ತಿ ಆಯ್ತು ನಿಂದ.
ನಿಂದು ದಾತ ಹೇಳೋದು ನಂದಳ. ಒಲೆ ಒಯ ಹೋಗಿ ಹೋಗಿ ಉಳ್ದಾತಾಗ ಮಾತಾಡ್ತೀನಲ್ಲ, ನಂತ ಬುದ್ಧಿ ಇಲ್ಲ. ನಂತ ನಾನೇ ಏನೋ ತಗೊಂಡು ಹಾಕೊಬೇಕು.
ಎಷ್ಟು ದುರಂಕರ್ಗ ಮಾತಾಡ್ತಾಳೆ ನೋಡು. ಹೌದು, ಈ ಸುಪ್ನಾತಿ ಎತ್ತೋಗಳೆ. ಹಾಂ, ಅವನ ಹತ್ರ ನೂರ ಐನೂರ ಕಿತ್ಕೊಂಡು ನನ್ನ ಪಟ್ಟಿ ಇವಳು ಬಂದ್ಬಿಟ್ಲು. ಓಹ್.
ಅಲ್ಲ ನಂಗೆ ಬಂದಿರೋ ಅವಕಾಶನ ಉಪಯೋಗಿಸ್ಕೊಂತೀರಾ? ಗೂಬೆ ಹೆಂಗಾಡ್ತಾ ಇದ್ದೀನಿ ನೋಡು. ಹೆಂಗೋ ಆವತ್ತಿನ ನಂಗೆ ಆಸೆ ಇತ್ತು ಬೇರೆ ಹೋಗ್ಬೇಕು ಅಂತ. ಹಾಂ, ಆರಾಮಾಗಿ ನಾನು ನನ್ನ ಗಂಡು ನನ್ನ ಮಕ್ಕಳು ಏನು ಬೇಕಾದ್ರೂ ಮಾಡ್ಕೊಂಡು ರುಚಿ ರುಚಿಗೆ ತಿನ್ಬೋದು. ಈ ಅಮ್ಮನೇನ್ಕನ ಮತ್ತೆ ನಮ್ಮ ಜೊತೆಗೆ ಒಕ್ಕರ್ಸ್ಕೊಂಡಿರೋದು? ಹಾಂ, ಏನಕ್ಕೆ ಒಕ್ಕರ್ಸ್ಕೊಂಡಿರೋದು? ನಮ್ಮ ಮಾವನು ನಾವು ಬೇರೆ ಇದ್ರೆ ಮನೆ ಕಟ್ಸ್ಕೊಡೋದು ಕಟ್ಸ್ಕೊಡೇ ಕೊಡ್ತಾನೆ. ಹ್ಞೂ, ನಮ್ಮ ಮಗನ್ಕ ಮೋಸ ಮಾಡಿಬಿಡ್ತಾನ. ಹೆಂಗನ ಮಾಡಿ ಈ ಅಮ್ಮನ ನಮ್ಮ ಮನೆಯಿಂದ ಆಚೆ ಹಾಕ್ಬೇಕಲ್ಲ. ಆಚೆ ಹಾಕ್ಬಿಟ್ರೆ ನನ್ನ ಇಬ್ಬರು ಮಕ್ಕಳು ನನ್ನ ಗಂಡು ನಾನು ಆರಾಮಾಗಿ ಏನು ಬೇಕೋ ಅದೆಲ್ಲ ಮಾಡ್ಕೊಂಡು ತಿನ್ಬೋದು. ಈ ಅಮ್ಮನ ಏನನ ಮಾಡಿ ಮನೆಯಿಂದ ಆಚೆ ಹಾಕೇಬೇಕು. ಇವತ್ತಿಂದನೇ ಶುರು ಮಾಡ್ತೀನಿ ಈ ಅಮ್ಮನ ಮನೆಯಿಂದ ಆಚೆ ಹಾಕೋ ಕೆಲಸ. ಬರಲಿ ಬರಲಿ, ಆಚೆ ಅವ್ರ ಅಕ್ಕನ ಹತ್ರ ಏನೋ ಮಾತಾಡ್ತಾಳೆ, ಬರಲಿ. ಸರೋಜಿ, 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 ಅದ್ಯಾಕ್ಲೆ ಇಲ್ಲಿ ಕೂತ್ಕೊಂಡು ಮಾತಾಡ್ತೀರಾ? ಹಂಗೆ ಕೂತಿದ್ಯಾ? ಹಾಂ, ಅದೇನೋ ಕೇಳಿಸಿಲ್ಲ ನಂಕ. ಏನ ಲೇ, ಒಬ್ಬಟ್ಟು ಊರ್ನ ಏನಾರು ಮಿಕ್ಕಿತ್ತಲ್ಲ, ಅದನ್ನ ಬಿಸಿ ಬಿಸಿ ಸುಟ್ಕೊಡೆ, ಸರಸ್ವತಿ ಅವ್ರ ಮನೆಗೆ ಹೋಗಿ ಕೊಟ್ಬಿಟ್ಟು ಬರ್ತೀನಿ. ಅವಳು ಬಸ್ರಂಗ್ಸು ಅದೇನು ತಿಂದ್ಲು ಅದೇನು ಬಿಟ್ಲು, ನಾನು ಆ ಕಡೆಗೆ ಹೋಗೇ ಇಲ್ಲ. ಹೋಗಿ ಕೊಟ್ಬಿಟ್ಟು ಮಾತಾಡ್ಸ್ಕೊಂಡು ಬರ್ತೀನಿ. ಒಬ್ಬಟ್ಟುನ ಎಲ್ಲಿ ಮಿಕ್ಕದೆ? ಒಬ್ಬಟ್ಟುನ ಇಲ್ಲ, ನೆನ್ನೆ ಒಂದೆರಡು ಇರ್ಬೇಕು ಒಬ್ಬಟ್ಟುಗಳು, ಎತ್ಕೊಂಡು ಕೊಡೋಗು. ಹ್ಞೂ ತಿನ್ಲಿ ಅದನ್ನೇ. ಲೇ ಬಸ್ರಂಗ್ಸ್ಗೆ ತಿಂಗಳು ಒಬ್ಬಟ್ಟುಗಳು ಕೊಟ್ರೆ ಆತದನ್ನೇ. ಏನೋ ಹೋಗ್ಲಿ, ಒಂದು ಪಾವಿ ಕೂಟಂಗೆ ಮಾಡೋಗು, ಬೆಳಕಳವಲ್ಲ ಹೆಂಗುನ. ಮಾವು ಬೇಕಾರೆ ಮಾಡ್ಕೊಳಗೆ ಎತ್ಕೊಳಂಗೆ ಮಗಳಿಗೆ ಕೊಡು, ಇಲ್ಲ ಅಂದ್ರೆ ಸುಮ್ಮನೆ ಇರು. ಮಾಡ್ಕೊಡು ಮಟ್ಕೊಡು ಅಂತ ನನ್ನನ್ನು ಮಾತ್ರ ಕೇಳಬೇಡ ನೀನು. ನಂಗೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ? ಮಾತು ಮುಂಚೆ ಬರ್ತಾಳೆ, ಅದು ಮಾಡೆ ಇದು ಮಾಡೆ ಅಂತ. ಓ, ನಿನ್ನ ಕೆಲಸ ಇಲ್ದಿರ್ಬೋದು, ನನ್ನ ಕೆಲಸ ಅದೇ. ಅದಕ್ಕೆ ಹಂಗೆ ಮಾತಾಡ್ತಾ ಇದೀಯಾ? ಹಾಂ, ಏನು ಮಾಡಿದ್ದೆ ಅಡುಗೆ? ರಾತ್ರಿ ಒಬ್ಬರು ಸರಿತಲ್ಲ, ಅದಕ್ಕೆ ಅನ್ನ ಏನು ಮಾಡಿದ್ದೆ? ಇನ್ನೂ ಇಲ್ಲ, ಯಾವುದು ಮಾಡಿಲ್ಲ ನಾನು. ಬೇಕಾದ್ರೆ ಮಾಡ್ಕೊಂಡು ತಿನ್ನು, ಬೇಡ ಅಂದರೆ ಬಿತ್ತಿರು. ನನ್ನ ಕೈಲಿ ಆಗಲ್ಲ, ನಾನು ಮಾಡಲ್ಲ ಅಷ್ಟೇ. ಅಲ್ಲೇ ಅವ್ನು ತೋಟದ ಹತ್ರ ಕೆಲಸ ಮಾಡಕ್ಕೆ ಹೋಗೋನೆ, ಅವನ ಕೈಲಿ ಊಟ ಬೇಡ ಮಾಡಕ್ಕೆ ಹೋಗು. ನಿನ್ನ ಮಗನ ಕೈ ಯಾರು ಬೇಡ ಅಂತ ಹೇಳಿದ್ರು, ನಾನ್ಯಾಕೆ ಮಾಡಲಿ ಅಡುಗೆ? ಇನ್ನೇನು ಮಕ್ಕಳು ಅಲ್ಲೇ ತಿಂತಾರೆ, ಇರೋದು ಮೂರು ಜನ, ಮೂರು ಜನಕ್ಕೆ ಒಂದೆರಡು ಪಾವು ಅಕ್ಕಿ ಇಕ್ಕಿದ್ರೆ ಮುಗೀತಮ್ಮ, ಸಾಯಂಕಾಲವರೆಗೂ ಆಗ್ತದೆ. ಏನು ಅದು ಕಷ್ಟನೇ? ಒಬ್ಬರು ಸರ್ ಅದೇ ತಾನೇ, ಅದಕ್ಕೆ ಅನ್ನ ಮಾಡಕತ್ತಾರಿಲ್ಲ. ಲೈ, ನಾನು ಹೇಳ್ತಾ ಇರೋದು ಕೇಳಿಸ್ತಾ ಇಲ್ಲೇನೆ? ಅದೇನೆ ಮಲ್ಕಂತ ಇದೆಯಾ? ನನಗೆ ನಿದ್ದೆ ಬರ್ತದೆ, ಅದಕ್ಕೆ ಮಲ್ಕಂತ ಇದ್ದೀನಿ. ಗಳ ಒಲೆ ಅನ್ಸಿದ್ಯಾ? ಹ್ಞೂ ಅನ್ಸಿದೀನಿ, ಅದಕ್ಕೆ ಏನು ಮಾಡಬೇಕು? ಅನ್ನ ಏನೋ ಮಾಡ್ದಂಗಿದ್ಯಾ? ಒಲೆ ಮೇಲೆಲ್ಲ ಅನ್ನ ಅನ್ನದಗಳೆಲ್ಲ ಉದ್ರವೇ ಎಲ್ಲ ಅನ್ನ? ನಾನು ಏನು ಮಾಡಿಲ್ಲ, ನೆನ್ನೆ ಮಾಡಿರೋದೇನೋ ಉದ್ರಿರ್ಬೇಕೇನೋ. ಅಲ್ಲ ಏನೋ ನಿಂಕ ಬರಬಾರ್ದು ಮಾ ಬಂದಿರೋದು ರೋಗ ಹೊತ್ಕೊಂಡು ಹೋಗುವಂಥದ್ದು? ಹಾಂ, ಯಾಕೆ ಹಿಂಗೆ ಮಾಡ್ತಾ ಇದೆಯಾ? ಒಂದು ತುತ್ತು ಅಡುಗೆ ಮಾಡೋಕ್ಕೇನೆ ನಿಂಕ? ಬೇಕಾದ್ರೆ ಮಾಡ್ಕೊಂಡು ತಿನ್ನು, ಬೇಡ ಅಂದ್ರೆ ಅಲ್ಲೋಗಿ ತಿನ್ನೋಗು. ಸುಮ್ಮನೆ ನನ್ನ ಪ್ರಾಣ ತಿನ್ಬೇಡ ನೀನು. ನೆಮ್ಮದಿಯಾಗಿರೋಕ್ಕೆ ಬಿಡಲ್ಲ ನೀನು. ಏನಮ್ಮ ನಿಂಕ ಕೊಡಬಾರ್ದು ಕಷ್ಟ ಕೊಡ್ತಾ ಇರೋದು ನಾನು. ನಾನೇ ಮಾಡ್ತೀನಿ ಬಿಡು, ನಿನ್ನ ಕೇಳಬೇಕು. ಮಾಡಬೇಡ ನೀನು, ಒಲೆ ಅಂಟಿಸ್ಬೇಡ. ಒಂದಿನ ಉಪವಾಸ ಇದ್ರೆ ಏನೂ ಆಗಲ್ಲ, ಅಂಟಿಸ್ಬೇಡ ನೀನು ಒಲೆ. ಹಂಗಾದ್ರೆ ನಾನು ಉಪವಾಸ ಇರ್ಲೇನೆ? ಉಪವಾಸ ಇಲ್ಲ? ಓ ಮಗಳ ಮನೆ ಅದೇ, ಇಲ್ಲ ಎದುರು ನಿಮ್ಮ ಮನೆ ಅದೇ, ಅಲ್ಲೋಗಿ ತಿನ್ಕೋಗೋ, ಉಪವಾಸ ಇರಂತೆ ಯಾರು ಹೇಳಿದ್ರು?
ಏನಿದು ಇವ್ರು ಇಷ್ಟು ಜೋರು ಜೋರ್ಗ ಮಾತಾಡ್ಕೊಂತವ್ರೆ?
ಒಬ್ಬನೇ ಓದ್ತಾನೆ ತೋಟದಾಗ ದುಡಿಯಕ, ಏನು ಹೋದ್ರೆ ಸಾವ್ದೋಗ್ಬಿಡ್ತಾರ? ಏನು ನಾಳೆ ಸಾಯ್ತೀನಿ ನನ್ನ ಮುದುಗರು ಕೂಡ ಹೋಗಿ ತೋಟದಾಗ ಕೆಲಸ ಮಾಡ್ತಾರೆ. ನೀನಾ ತಿಂದನ್ನ ಒಟ್ಟಾಗ ಕದ್ಲು ಕೂರ್ತು ಕೂತ್ಕೊಂಡೇ ಕಾಲ ಹಾಕ್ತೀಯ.
ಲೇ ಏನ್ರೇ ಅದು?
ನೋಡಕ, ಅಡುಗೆ ಮಾಡೋಳೇನಂತ ಬಂದ್ರೆ ಅಡುಗೆನೂ ಮಾಡಿಲ್ಲ, ಯಾವುದೂ ಇಲ್ಲ. ಅವಳು ಬಸ್ರಂಗ್ಸು ಒಂದು ಪಾವ ಬೆಳೆಗಳು ಹಾಕೋಗೆ ಒಂದು ಹತ್ತು ಒಬ್ಬಟ್ಟಾಗ್ಲಿ ಎತ್ಕೊಂಡು ಕೊಡ್ತೀನಿ ಸರಸ್ವತಿಕಂತ. ನಾನಂದ್ರೆ ಎಷ್ಟು ಮಾತಾಡ್ತಾಳೆ ನೋಡು. ಹೋಗ್ಲಿ ನಾನೇನೋ ಮಾಡ್ತೀನಿ ಅಂದ್ರೆ ಒಲೆ ಅಂಟಿಸ್ಬೇಡ ಅಂತ ಹೇಳ್ತಾವಳೆ.
ಏ ಅದ್ಯಾಕೆ ಸರೋಜಿ, ಏನೋ ಬಂದಿರೋ ನಿಂಕ ಬರಬಾರ್ದು? ಹಾಂ,
ಆ ನಿನ್ ತಂಗಿನ ಕರ್ಕೊಂಡೋಗು, ಇಲ್ಲಿ ಯಾಕೆ ಬಿಟ್ಟಿದ್ಯಾ? ಕರ್ಕೊಂಡೋಗ ಅಲ್ಲಿ ಕುಳ್ಸ್ಕೊಂಡು ತಟಕಿ ತಟಕಿ ತಂದಿಕ್ಕೋಗಿ ತಿನ್ಲಿ ಮುಂದೆ. ನೋಡ್ದೇನೆ ಕೈ ಹೆಂಗೆ ಮಾತಾಡ್ತಾಳೆ? ಹಾಂ, ನಮ್ಮ ಹೆಣ್ಮಗಳು ನಮ್ಮ ಹೆಣ್ಮಗಳು ಅಂತ ಮಾಡ್ಕೊಂಬಂದಿಕ್ಕೆ ಇದೇನಾ ಇಲ್ಲಿ ಕೊಡ್ತಾ ಇರೋ ಬೋಮಾನ? ಹ್ಞೂ, ನೀನು ಬೆಲೆ ಕೊಟ್ಟಿದ್ಯಾ ಬೋಮಾನ ನಂಕ? ಪಾಪ ಒರ್ಲಾದಷ್ಟು ಬಾಯಿ ಮುಚ್ಕೊಂಡು ಹೋಗಿಲ್ಲ ಅತ್ತ. ನಮ್ಮ ಬಾದಿಗೆ ನಮ್ಕಾದ್ರೆ ಈ ಮುಂದೊಂದು ರೋದ್ನೆ. ನೋಡ್ದೇನೆ ಕೈ ಹೆಂಗೆ ಮಾತಾಡ್ತಾಳೆ? ಇವಾಗೆ ಇಷ್ಟು ಮಾತ್ರ, ಇನ್ನು ಮುಂದೆ ಹೆಂಗೋ ಏನು ಕತೆನೋ. ಹಾಂ,
ಲೇ ಮಾಡೋಗೆ ಅಡುಗೆ
ಮಾಡಿದಂಗವಳಕ ಅನ್ನದಾಗ್ಲಿಲ್ಲ ಒಲೆ ಮೇಲೆ ಬಿದ್ದವೆ. ಮಾಡಿದ್ದಂಗವಳೆ ಕೇಳಿದ್ರೆ ಮಾಡಿಲ್ಲ ಅಂತ ಹೇಳ್ತಾವಳೆ.
ಲೈ ಅಲ್ಲೇನು ಅಡುಗೆ ಮಾಡಿಬಿಟ್ಟ ಅವಳೇನು ಮುಚ್ಚಿಕೊಳ್ಳೇನೆ?
ಇದ್ರು ಇರ್ಬೋದು ಬಿಡು, ಮುಚ್ಚಿಕ್ಕಿತ್ತಾಳೆ ಬಿಡಕ್ಕ ಇವಳು, ಗ್ಯಾರಂಟಿಗೆ ಮುಚ್ಚಿಕ್ಕಿತ್ತಾಳೆ. ಇವಾಗೇನು ಮುಚ್ಚಿಕ್ಕಿದ್ದೀನಿ ನಾನು? ಏನು ಇವಾಗ? ಯಾಕೆ ತಿನ್ನುವ ನಾನು ಮುಚ್ಚಿಕ್ಕಿರೋದು ಯಾಕ? ಹಾ, ಹೋಗ ಅಲ್ಲಿ ತಿನ್ನೋಗು, ನಿನ್ನ ಮನೆ ಅಲ್ಲಿರೋದು, ಇದು ನಂದು ಮನೆ.
ಲೈ ಏನು ಮಾತುಗಳಂತ ಮಾತಾಡ್ತಾ ಇದೀಯೇ? ಅವಳು ನಿಮ್ಮ ಅತ್ತೆನೇ, ನಿಮ್ಮ ಅತ್ತೆ, ಅವಳ್ಕೊಂದು ಮರ್ಯಾದೆ ಕೊಡೋದಕ್ಕೆ ಕಲಿಯಲೇ.
ಹ್ಞೂ, ಅದೊಂದು ಕೇಳು ಅಮ್ಮಕ್ಕ, ಮರ್ಯಾದೆ ಬೇರೆ ಕೊಡ್ತೀನಿ. ನೋಡ್ದೇನಕ್ಕ, ಒಂದು ತುತ್ತು ಊಟ ಹಾಕಕ್ಕ ಎಷ್ಟು ಮಾತಾಡ್ತಾಳೆ. ಒಲೆ ಅಳ್ಸವಳೆ, ಬೆಂಕಿ ಎಲ್ಲ ಅದೇ, ಅನ್ನ ಮಾಡಿ ಎಲ್ಲ ಮುಚ್ಚಿಕ್ಬಿಟ್ಟು ಇಲ್ಲ ಮಾಡೇ ಇಲ್ಲ ಅಂತ ಹೇಳ್ತಾವಳೆ. ನಮ್ಮ ಅಣ್ಣ ಮಗಳು ನಮ್ಮ ಅಣ್ಣ ಮಗಳು ಅಂತ ಎಷ್ಟು ಒದ್ಲಾಡಲ್ಲಕ್ಕ ಇವರಿಬ್ಬರಿಗೋಸ್ಕರ ನಾನು. ನನ್ನ ಮಗನ್ ಚೆನ್ನಾಗಿರ್ಬೇಕು, ನನ್ನ ಅಣ್ಣ ಮಗಳು ಚೆನ್ನಾಗಿರ್ಬೇಕು ಅಂತ ನೋಡ್ದೇನಕ್ಕ ಇವತ್ತು ನಂಗೆ ಎಂತ ಕಾಟ ಕೊಡ್ತಾವಳೆ, ಎಂತ ಪರಿಸ್ಥಿತಿ ಬಂತು.
ಅಳ್ಬೇಡ ಸುಮ್ಮನೆ. ಅವಳು ಏನೋ ಜ್ಞಾನ, ಅವಳಿಗೆ ತಿಕ್ಕಲ್ ಜ್ಞಾನ. ಒಂದು ಕಿತ ಇದ್ದಂಗೆ ಇನ್ನೊಂದು ಕಿತ ಇರಲ್ಲ. ಏನು ಮಾಡೋಕ್ಕಾಗ್ತದೆ? ಅಳ್ಬೇಡ ಸುಮ್ಮನೆ ಇರು.
ಅಲ್ಲ ನೀನೇ ನೋಡಕ್ಕ ಎಷ್ಟು ಮಾತಾಡ್ಬೇಕು, ಹೆಂಗ್ ಮಾತಾಡ್ತಾಳೆ ನೋಡಕ್ಕ. ನಾನು ಎಲ್ಲಿಗೆ ಹೋಗ್ಲಕ್ಕ? ಅಯ್ಯಯ್ಯೋ, ಇದೊಳ್ಳೆ ಕತೆ ಆಯ್ತಲ್ಲ. ಮಗಳ ಮನೆಗೆ ಎರಡು ದಿವಸ ಇರುವ, ನಿನ್ನ ಮನೆ ಅಲ್ಲಿರೋದು, ಅಲ್ಲೇ ಎರಡು ದಿವಸ ಇರುವ. ಹಾಂ, ಅಲ್ಲಿಂದ ಇಲ್ಲಿಕ ಇಲ್ಲಿಂದ ಅಲ್ಲಿಕ ಓಡಾಡ್ತಾ ಇರೋ. ಯಾರು ಬೇಡ ಅಂತಂದ್ರು ಸುಮ್ಮನೆ ಬಂದು ನಮ್ಮ ಪ್ರಾಣ ತಿನ್ಬೇಡ. ನಾವು ಇಪ್ಪತ್ತು ಲಕ್ಷ ಎಲ್ಲ ಪಸರ್ ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಕೂತಿದ್ರೆ ಈ ಮುಂದೊಂದು ರೋದ್ನೆ. ನಮ್ಮ ಪಾಡಕ್ಕೆ ನಮ್ಮನ್ನು ಬಿಟ್ಬಿಡು, ಹೋಗಿ ನೀನು ಕಳ್ದು ಎತ್ತಣ. ನೋಡ್ದನಕ್ಕ ಎಂತ ಮಾತುಗಳು ಮಾತಾಡ್ತಾವಳಂತ.
ಹೋಗ್ಲಿರು, ನಾನು ಮಾಡೋಳೆ ಸಾವಿತ್ರಿ, ಎತ್ಕೊಂಬತ್ತೀನಿರು.
ಎತ್ಕೊಂಬರೋದೇನೋ ಅಲ್ಲೇ ಕರ್ಕೊಂಡೋಗಿ ಊಟಕ್ಕೆ ಇಕ್ಕೋಗಮ್ಮ. ಓ, ಈ ಅಮ್ಮಂದೊಂದು ಎತ್ಕೊಂಬಂದು ಇಲ್ಲಿ ಇಕ್ತಾಳಂತೆ. ಕರ್ಕೊಂಡೋಗಿ ಕರ್ಕೊಂಡೋಗು, ಅಲ್ಲೇ ಊಟಕ್ಕೆ ಇಕ್ಕೋಗು.
ಅಂಬುಜಿ ಬನ್ನಿ ಬಾ.
ನನ್ನ ಮಗನು ಚೆನ್ನಾಗಿರ್ಲಿ ಅಂತ ನಾನು ನನ್ನ ಗಂಡನೆಲ್ಲ ಎದುರಾಕಂಡೆ. ನೋಡ್ದೆ ಇವತ್ತು ಒಂದು ತೂಟ ಹಾಕಕ್ಕೆ ಇವಳು ಎಷ್ಟು ಮಾತು ಮಾತಾಡ್ತಾವಳಕ್ಕ. ನೋಡತ್ತೆ, ನಾವು ಸಾಲ ಮಾಡಿರೋದು ನಮ್ಮ ಯಜಮಾನು, ನಾವು ತೀರ್ಸ್ಕೊಂತೀರಿ. ನಿಂಗ್ಯಾಕ ಬಾಧೆ? ಹೋಗು ಹೋಗಿ ಬಾಯ್ ಮುಚ್ಕೊಂಡು ನೀನು ಆ ಮನೆಗಿರೋಗು. ನಮ್ಮ ಬಾಧೆ ನಮ್ಕಾದ್ರೆ ನಿಂದೊಂದು ರೋದ್ನೆ.
ಬಾರೆ ಬಾ, ತಿನ್ಬಾ, ನೀನು ಊಟ ತಿನ್ಬಾ, ನಾನು ತಂದ್ಕೊಡ್ತೀನಿ ಬಾ, ತಿನ್ಬಾ.
ಮಾವು ಹೋಗತ್ತೆ, ತಂದ್ಕೊಡೋದೇನು? ಕರ್ಕೊಂಡೋಗು ಕರ್ಕೊಂಡೋಗ ಮನೆಕ.
ನಿಮ್ಮ ಮಾವನ್ ಬರ್ಬೇಕಲ್ಲೇ, ನಾನು ಕರ್ಕೊಂಡೋಗಲ್ಲ ಕೂಲ್ಸ್ಕೊಂಬಿಟ್ರೆ ನಿಮ್ಮ ಮಾವನ?
ನಮ್ಮ ಮಾವನ್ ಬರೋರ್ ಕಲ್ಲೇ ಎಲ್ಲ ಬಾಕ್ಲಾಗ ಬಿದ್ದಿರ್ತಾಳೆ, ಹೋಗು.
ನೋಡ್ದನಕ್ಕ ಎಂತ ಪರಿಸ್ಥಿತಿ ಬಂತು ನಂಕ. ಇವಾಗಿನ ಕಾಲದಾಗ ಯಾರು ಯಾರು ಆಗಲ್ಲ ಬಿಡಕ್ಕ. ಕಟ್ಕೊಂಡಿರೋ ಗಂಡು ಬಿಟ್ರೆ ಮಗಳು ಇಲ್ಲ, ಸತಿಗಳು ಇಲ್ಲ. ನನ್ನ ಗಂಡು ಒಂದು ಆರು ಜನ ಹತ್ರ ಕೂಡ ಹಾಕತ್ತಾನೆ. ನೋಡ್ತಾನಕ್ಕ ಎಂತ ಮಾತು ಮಾತಾಡ್ತಾಳೆ.
ಬಾ, ಹೋಗ್ಲಿ ಬಾ ನೀನು ಬಾ.
ಹೋದಾ ಹಂಗೆ ಹೋಗ್ಬಿಡತ್ತ, ಬರ್ಬೇಡ ನಮ್ಮ ಮನೆಕ. ನಮ್ಮ ಮಾವನ್ಗೆ ಇಪ್ಪತ್ತು ಲಕ್ಷನೂ ತೀರ್ಸಲ್ಲ, ಇಪ್ಪತ್ತು ಪೈಸನೂ ತೀರ್ಸಲ್ಲ, ಯಾವುದು ತೀರ್ಸಲ್ಲ. ನಾವಿಲ್ಲೇ ಇರ್ತೀವಿ, ನೀವು ಅಲ್ಲೇ ಇರ್ರಿ. ಹ್ಞೂ, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀರಿ. ಯಾವ್ದಾನ ಬೆಳಗ್ಲಿಕ್ಕೆ ಹೋದ ಅದ್ರಾಗ ಬಂದಿದ್ದ ದುಡ್ಡಾಗ ದಂಡಿಗೆ ಒಡಗು ಮಾಡಿ ಸಕ್ಕಂತೀನಿ. ಈ ಮನೆನೆಲ್ಲ ಬೀಳ್ಸ್ಬಿಟ್ಟು ಆ ದೊಡ್ಡ ಮನೆ ಕಟ್ಸ್ಕೊಂತೀನಿ. ಓ, ಅವ್ರೇನು ಕಟ್ಸೋದೇನೋ, ನಂಗೆ ಕೊಡೋದೇನೋ. ನಮ್ಮ ಮಾವನ್ ಕೊಡ್ತಾನೆ ಅಷ್ಟೇ ಇಷ್ಟೋ ದುಡ್ಡು ಮನೆ ಕಟ್ಸಕ್ಕ. ಅವ್ರ ಜೊತೆಗೆ ಮಾತ್ರ ನಾನಿರಲ್ಲ. ಮುಂದುವರಿಯುವುದು.